ನಮಸ್ತೆ ಸ್ನೇಹಿತರೆ, ಬದುಕಿನಲ್ಲಿ ಹಲವಾರು ಕಷ್ಟಗಳು ಕೋಟಲೆಗಳು ಬಂದಾಗ ನಾವು ಭಗವಂತನ ಶರಣು ಹೋಗ್ತೀವಿ. ಎಲ್ಲ ಕಷ್ಟಗಳನ್ನು ನೀಗಿಸು ಅಥವಾ ಕನಿಷ್ಠ ಕಷ್ಟಗಳನ್ನು ಎದುರಿಸುವ ಒಂದು ಧೈರ್ಯವನ್ನಾದರೂ ನೀಡು ಎಂದು ಬೇಡಿಕೊಳ್ಳುತ್ತೇವೆ. ಹೌದು, ಭಗವಂತನ ಎದುರು ನಾನಾ ರೀತಿಯಲ್ಲಿ ಬೇಡಿಕೊಳ್ಳುತ್ತೇವೆ. 108 ಕ್ಷೇತ್ರಗಳಿಗೆ ಹೋಗುತ್ತೇವೆ, 108 ಸನ್ನಿಧಾನಗಳಿವೆ, ದೇವ ದೇವತೆಯರ ಮಂದಿರಗಳು ಕೂಡ ಇವೆ. ಹಾಗೂ ಇಲ್ಲಿ ಹರಕೆ ಹೊತ್ತು ಬೇಡಿಕೊಂಡರೆ ಕಷ್ಟಗಳು ಕರಗಿ ಹೋಗುವುದು ನಿಶ್ಚಿತ ಎಂದು ಹೇಳುವ ಅನೇಕ ರೀತಿಯ ಪವಾಡಗಳನ್ನು ಸೃಷ್ಟಿಸುವ ಅದೆಷ್ಟೋ ದೇವಸ್ಥಾನಗಳು ಕೂಡ ಇವೆ. ಹೌದು ಸ್ನೇಹಿತರೆ, ಅಂತಹ ದೇವಸ್ಥಾನಗಳಲ್ಲಿ ಒಂದು ಈ ಒಂದು ದೇವಸ್ಥಾನ. ಅಂದರೆ ಇವತ್ತಿನ ದಿನ ನಾವು ವಡನಬೈಲು ಪದ್ಮಾವತಿ ಅಮ್ಮನವರ ದೇವಾಲಯದ ಬಗ್ಗೆ ತಿಳಿಯೋ ಪ್ರಯತ್ನವನ್ನ ಮಾಡೋಣ. ಹೌದು ಸ್ನೇಹಿತರೆ, welcome back to Samruddijivana channel. ಹೌದು ಸ್ನೇಹಿತರೆ, ಇವತ್ತಿನ ದಿನ ಒಂದು ಪುಣ್ಯಕ್ಷೇತ್ರ ಹಾಗೂ ನಿಮ್ಮ ನಿಮ್ಮ ಸಕಲ ಸಮಸ್ಯೆಗೆ ಒಂದೇ ಒಂದು ಹರಕೆಯ ಮೂಲಕ ನಿಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ಕೊಡಬಲ್ಲ ಪವಾಡಗಳ ಪುಣ್ಯಸ್ಥಳ ಈ ಪದ್ಮಾವತಿ ದೇವಾಲಯ. ಹೌದು, ಈ ದಿನ ವಡನಬೈಲು ಪದ್ಮಾವತಿ ಅಮ್ಮನವರ ಮಹಿಮೆಯ ಕ್ಷೇತ್ರದ ಬಗ್ಗೆ ತಿಳಿಯೋಣ. ಹರಕೆ ಹೊತ್ತರೆ ಸಾಕು, ನಿಮ್ಮ ಸಮಸ್ಯೆ ಪರಿಹಾರ. ಅಮ್ಮನವರನ್ನು ನಂಬಿ ಬಂದರೆ ಖಂಡಿತ ಜೀವನದಲ್ಲಿ ಅಂದುಕೊಂಡ ಕೆಲಸಗಳು ಸರಾಗವಾಗಿ ಸಾಗುತ್ತದೆ ಸ್ನೇಹಿತರೆ. ಅದುವೇ ಬಳೆ ಪದ್ಮಾವತಿ ದೇವಾಲಯ. ಹೌದು, ಕರ್ನಾಟಕದ ಜಗತ್ ಪ್ರಸಿದ್ಧ ಜೋಗ ಜಲಪಾತದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿ ವಡನಬೈಲು ಪದ್ಮಾವತಿ ಅಮ್ಮನವರ ದೇವಾಲಯ ಸಿಗುತ್ತದೆ. ಮಲೆನಾಡಿನ ಜನರ ಆರಾಧ್ಯ ದೈವ ಈ ದೇವಿ ಮೇಲೆ ಎಲ್ಲಿಲ್ಲದ ಭಕ್ತಿ. ಅದರಲ್ಲೂ ಶಿವಮೊಗ್ಗದ ಜಿಲ್ಲೆಯ ಜನರಿಗಂತೂ ಈ ಶಕ್ತಿ ಮೇಲೆ ಅಪಾರವಾದ ನಂಬಿಕೆ. ಹಾಗೂ ವಿವಿಧ ರಾಜ್ಯಗಳಿಂದಲೂ ಕೂಡ ಈ ದೇವಿಯನ್ನು ನಂಬಿ ಇಲ್ಲಿಗೆ ಬರುತ್ತಾರೆ. ಭಕ್ತರ ಎಲ್ಲ ಬೇಡಿಕೆಗಳನ್ನು ಈಡೇರಿಸುತ್ತಾಳೆ ಎಂಬ ನಂಬಿಕೆಯೊಂದಿಗೆ ಈ ಸನ್ನಿಧಿಗೆ ಬರುವ ಭಕ್ತರ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಲೇ ಇದೆ. ಹೌದು, ಈ ಕ್ಷೇತ್ರದಲ್ಲಿ ನೀಡುವ ಹುತ್ತದ ಮಣ್ಣಿನ ತೀರ್ಥ ಸೇವಿಸಿದರೆ ಸಂಕಷ್ಟಗಳು ಪರಿಹಾರವಾಗಿ ಜೀವನದಲ್ಲಿ ಸುಖ ನೆಮ್ಮದಿ ನೆಲೆಸುತ್ತದೆ ಎಂಬ ನಂಬಿಕೆಯೂ ಕೂಡ ಭಕ್ತರದ್ದು. ಹೌದು ಸ್ನೇಹಿತರೆ, ಅತ್ಯಂತ ಕರುಣಾಮಯಿ, ನಂಬಿದ ಮಕ್ಕಳನ್ನು ಕೈ ಹಿಡುವ ತಾಯಿ ಪದ್ಮಾವತಿ ಅಮ್ಮನವರು. ಹಲವಾರು ಪವಾಡಗಳ ಮೂಲಕ ಆಪತ್ತನ್ನು ನಿವಾರಿಸುವ ತಾಯಿ ಈ ಅಮ್ಮನವರು ಇಲ್ಲಿ ನೆಲೆಸಿದ್ದಾರೆ. ಈ ದೇವಿಯ ಮೂರ್ತಿಗೆ 300 ವರ್ಷಗಳ ಇತಿಹಾಸವಿದೆ. ಇದು ಮೊದಲು ಹೆಬ್ಬೈಲಿನಲ್ಲಿ ಇತ್ತು ಎಂಬ ಒಂದು ಇತಿಹಾಸವಿದೆ. ಹಾಗೂ ಚತುರ್ಮುಖ ಪದ್ಮಾವತಿಯ ಮೂರ್ತಿಯ ಸುತ್ತ ಹುತ್ತವು ಬೆಳೆದಿದ್ದು ಪ್ರತಿನಿತ್ಯ ನೂರಾರು ಜನರು ದರ್ಶನಕ್ಕೆ ಬಂದು ತಮ್ಮ ಸಮಸ್ಯೆಗಳನ್ನು ಹೇಳಿ ಹುತ್ತದ ಮಣ್ಣನ್ನು ಪ್ರಸಾದವಾಗಿ ಸ್ವೀಕರಿಸುತ್ತಾರೆ. ಅಮ್ಮನವರ ತೀರ್ಥ ಸೇವನೆ ಮಾಡಿದರೆ ಸಾಕು, ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆ ದೋಷದಿಂದ ಪರಿಹಾರ ಸಿಗುತ್ತದೆ ಎಂಬ ಒಂದು ನಂಬಿಕೆಯೂ ಕೂಡ ಇದೆ. ಹೌದು, ಹುತ್ತದ ಮಣ್ಣನ್ನು ಸಂತಾನ ದೋಷವಿರುವವರು ಸೇವಿಸಿದರೆ ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಅಲ್ಲದೆ ಯಾವ ವ್ಯಕ್ತಿಯು ನಾಗದೋಷದಿಂದ ಬಳಲುತ್ತಿದ್ದು ಹಾಗೂ ವಿವಾಹದ ಸಮಸ್ಯೆ ಅಥವಾ ಸಂತಾನದ ಸಮಸ್ಯೆ ಬಳಲ್ತಾ ಇದ್ದರೆ ಆ ಒಂದು ಸಮಸ್ಯೆಯಿಂದ ಪರಿಹಾರವನ್ನು ಪಡೆಯಲು ಮುಕ್ತಿನಾಗನಿಗೆ ಪೂಜೆ ಸಲ್ಲಿಸಿದರೆ ಸಾಕು. ಹೌದು, ಅಮ್ಮನವರಿಗೆ ಬಳೆ ಹರಕೆ ಮಾಡಿಕೊಂಡರೆ ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ ಪರಿಹಾರವಾಗುತ್ತದೆ ಎಂಬ ಒಂದು ನಂಬಿಕೆ ಇಲ್ಲಿ ಹೆಚ್ಚಾಗಿ ಇದೆ.
ಅಮ್ಮನವರಿಗೆ ಬಳೆ ಅಂದರೆ ಅತ್ಯಂತ ಪ್ರಿಯ. ಹಾಗಾಗಿ ಇಲ್ಲಿ ಒಂದು ಬಳೆ ಹರಕೆ ಮಾಡಿಕೊಂಡರೆ ನಿಮ್ಮ ಯಾವುದೇ ರೀತಿಯ ಸಮಸ್ಯೆಗಳು ಕೂಡ ಅತ್ಯಂತ ಶೀಘ್ರವಾಗಿ ಪರಿಹಾರವಾಗುತ್ತದೆ. ಹೌದು ಸ್ನೇಹಿತರೆ, ಹಾಗೂ ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ ಯಾವುದೇ ರೀತಿಯ ದೃಷ್ಟಿದೋಷ, ಮಾಟ ಮಂತ್ರ, ಆಸ್ತಿ ವಿವಾದಗಳಿಗೆ ಇಲ್ಲಿರುವ ಭೂತರಾಜನಿಂದ ಪರಿಹಾರ ಸಿಗುತ್ತದೆ. ಹೌದು ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಅಥವಾ ನಿಮ್ಮ ವ್ಯವಹಾರದಲ್ಲಿ ಯಾವುದೇ ರೀತಿಯ ಪ್ರಗತಿ ಕಾಣ್ತಾ ಇಲ್ಲ ಅಂದರೆ ಇಲ್ಲಿರುವ ಭೂತರಾಜನಿಗೆ ಒಂದು ಕುಂಬಳಕಾಯಿಯನ್ನು ಅರ್ಪಿಸಿದರೆ ಸಾಕು, ನೀವು ಅಂದುಕೊಂಡ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ. ಹಾಗೂ ಈ ಸ್ಥಳದ ಇನ್ನೊಂದು ವಿಶೇಷವೆಂದರೆ ಇಲ್ಲಿ ಒಂದು ಅದ್ಭುತ ಮರವಿದೆ, ಅದುವೇ ಲಕ್ಕಿ ವೃಕ್ಷ. ಇದು ಪುಣ್ಯಕ್ಷೇತ್ರದಲ್ಲಿ ಮಾತ್ರ ಕಾಣಸಿಗುತ್ತದೆ. ಅತ್ಯಂತ ಪವಿತ್ರವಾಗಿರುವ ಅಮ್ಮನವರ ಸ್ಥಳದಲ್ಲಿ ಸಮೃದ್ಧವಾಗಿ ಒಂದು ಮರವು ಬೆಳೆದಿದೆ. ಹಾಗೂ ಈ ಒಂದು ತಾಯಿಯ ಮಹಿಮೆ ಹಾಗೂ ಪವಾಡದಿಂದ ಅನೇಕ ಜನರು ತಮ್ಮ ಜೀವನದಲ್ಲಿರ್ತಕ್ಕಂಥ ಸಮಸ್ಯೆಗಳಿಂದ ಹೊರಬಂದಿದ್ದಾರೆ. ಯಾವುದೇ ರೀತಿಯ ಸಮಸ್ಯೆ ಇದ್ದರೂ ಕೂಡ ಒಂದು ಹರಕೆ ಸಾಕು ನಿಮ್ಮ ಎಲ್ಲ ಕಷ್ಟಗಳಿಂದ ಮುಕ್ತಿಯನ್ನು ಪಡೆಯಲು. ಹೌದು, ಈ ಒಂದು ದೇವಾಲಯದಲ್ಲಿ ಪ್ರಸಾದದ ವ್ಯವಸ್ಥೆಯು ಕೂಡ ಇರುತ್ತದೆ. ಹಾಗೂ ನಿಮ್ಮ ಎಲ್ಲ ರೀತಿಯ ಸಮಸ್ಯೆಗೆ ಅಮ್ಮನವರ ಬಳಿ ಪರಿಹಾರವಿದೆ. ಅಲ್ಲದೆ ಸಂತಾನ ಭಾಗ್ಯವಿಲ್ಲದವರು ಇಲ್ಲಿಗೆ ಬಂದು ದೇವಿಯಲ್ಲಿ ಹರಕೆ ಹೊತ್ತರೆ ಸಾಕು, ಮಕ್ಕಳ ಭಾಗ್ಯವನ್ನು ಕರುಣಿಸುತ್ತಾಳೆ ಈ ಪದ್ಮಾವತಿ. ಆ ವಿಸ್ಮಯಗಳಿಂದಾಗಿ ದೇವಿಗೆ ಭಕ್ತರ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಹೌದು, ಈ ಒಂದು ಪವಿತ್ರ ಸ್ಥಳಕ್ಕೆ ಒಮ್ಮೆ ಭೇಟಿ ನೀಡಿ, ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಯನ್ನು ನೀವೇ ತಿಳಿಯಿರಿ. ಈ ರೀತಿಯಾದಂತಹ ಸರಳ ಸುಲಭ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಧನ್ಯವಾದ.